ಹಾಗೇನೆ ಇಲ್ಲಿ ಸಾ ಅಂತಿದೆ, ಇದನ್ನ ಬಿಟ್ಬಿಡಿ, ನೀವು ಅಕ್ಷರನ ಫೋಕಸ್ ಮಾಡಿ ಅಂತ ಹೇಳಿದೆ. ಇಲ್ಲಿ ಸಾ, ಇದು ಸ್ಪ್ಲಾ, ಸ್ಪ್ಲಾ, ಸ್ಪ್ಲಾ ಅಲ್ಲ, ಸ್ಪ್ಲಾ. ಓಕೆ, ಹಾ, ಸೊ ಇದನ್ನ ಕನ್ನಡ ಇಲ್ದೇನೆ ನಾವು ಒಂದ್ಸಲ ಪ್ರಾಕ್ಟೀಸ್ ಮಾಡೋಣ. ಓಕೆ, ಹಾ, ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ನಾನು ಹೇಗೆ ಉಚ್ಚಾರಣೆ ಮಾಡ್ತೀನಿ ಹಾಗೆ ಎಲ್ಲರೂ ಇದನ್ನ ಪ್ರೊನೌನ್ಸ್ ಮಾಡಬೇಕು. ಓಕೆ, ಒಬ್ರು ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ರೈಟ್, ಸೊ ಇದನ್ನ ಹಾ, ಧನಂಜಯ.
Yes, sir.
ಓಕೆ, ಸ್ಕ್ರಾ ಸ್ಕ್ರಾ ಸ್ಕ್ರಾ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Scra, scra, scra.
Good. ಸ್ಕ್ರೆ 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 ಸ್ಕ್ರೆ.
Scray, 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 scray.
ಯಾವುದು ನಾವು ದೀರ್ಘ ಹೇಳು, ಸ್ಕ್ರೇ ಅಂತ ಹೇಳಬಾರ್ದು. ಸ್ಕ್ರಿ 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 ಸ್ಕ್ರಿ.
Scree, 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 scree.
ಸ್ಕ್ರಾ ಸ್ಕ್ರಾ ಸ್ಕ್ರಾ.
Scraw, scraw, scraw.
ಸ್ಕ್ರ ಸ್ಕ್ರ ಸ್ಕ್ರ.
Scra, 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 scra.
Good, ಮೂರು ಸಲ ಹೇಳಿ ಸಾಕು, ನಮಗೆ ಟೈಮ್ ಇಲ್ಲ. ಇದು ನೆಕ್ಸ್ಟ್ ಸ್ಪ್ಲಾ ಸ್ಪ್ಲಾ ಸ್ಪ್ಲಾ.
Yes.
ಕರೆಕ್ಟಾಗಿ ಕೇಳಿಸ್ಕೊಳ್ಳಿ,
Spla, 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 spla.
ಮೂರು ಸಲ ಹೇಳಿ ಸಾಕು. ಓಕೆ, ಸ್ಪ್ಲೇ ಸ್ಪ್ಲೇ ಸ್ಪ್ಲೇ.
Play, splay, splay.
ಸ್ಪ್ಲಿ ಸ್ಪ್ಲಿ ಸ್ಪ್ಲಿ.
Splee, splee, splee.
ಸ್ಪ್ಲಾ ಸ್ಪ್ಲಾ ಸ್ಪ್ಲಾ.
Spla, spla, spla.
ಸ್ಪ್ಲ ಸ್ಪ್ಲ ಸ್ಪ್ಲ.
Spla, spla, spla.
ಸ್ಟ್ರಾ ಸ್ಟ್ರಾ ಸ್ಟ್ರಾ.
Stra, stra, stra.
Stray stray stray.
Stray, stray, stray.
ಸ್ಟ್ರಿ ಸ್ಟ್ರಿ ಸ್ಟ್ರಿ.
Tree, tree, tree.
Straw, straw, straw.
Straw, straw, straw.
ಸ್ಟ್ರ, ಸ್ಟ್ರ, ಸ್ಟ್ರ.
Straw, straw, straw.
ಇದು ಸ್ಟ್ರಾ, ಆ ಸ್ಟ್ರಾ, ಇದು ಸ್ಟ್ರ. ಒಳಗೆ ನೋಡಿ, ಇವೆರಡೂ ಕನ್ಫ್ಯೂಸ್ ಮಾಡ. ಸ್ಕ್ರಾ, ಸ್ಕ್ರ. ಸೊ ಇದು ಓ ಹೇಳ್ಬೇಕಾದ್ರೆ ಆ ಸ್ಕ್ರಾ, ಇದು ಒಳಗೇನೆ, ಬಾಯಿ ಓಪನ್ ಮಾಡೋಗಿಲ್ಲ. ಸ್ಕ್ರ, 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 ಸ್ಕ್ರಾ, ಸ್ಕ್ರಾ, ಸ್ಕ್ರಾ. ಓಕೆ, ಹಾಗೆ ಸ್ಪ್ರಾ, ಸ್ಪ್ರಾ.
Spra, spra, spra.
Spray, spray.
Spray, spray, spray.
Spree, spree.
Spree, spree, spree.
ಸ್ಪ್ರಾ, ಸ್ಪ್ರಾ.
Spra, spra, spra.
ಸ್ಪ್ರ, ಸ್ಪ್ರ.
Spra, spra.
ಇದು ತ್ರ, ತ್ರ, ತ್ರ.
Tra, tra, tra.
ಟ್ರ ಅಲ್ಲ, ತ, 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 ತಿ, ತಿ. ತ್ರ, ತ್ರ, ತ್ರ.
Tra, tra, tra.
ಹಾ, ತ್ರೇ, ತ್ರೇ, ತ್ರೇ.
Tre, tre, tre.
Three, three, three.
Three, three, three.
Throw, throw, throw.
Tro, tro, tro.
ತ್ರ, ತ್ರ, ತ್ರ.
Tr, tr, tr.
ಇದು ಪದ. ಇದರಲ್ಲಿ ಎರಡು ಅಕ್ಷರ ಸೇರಿಸಿ ನೋಡಿ ಪದ ಆಗುತ್ತೆ ಇದು. Thrash, thresh, thrill, throttle. So ಇವೆಲ್ಲ ವರ್ಡ್ಸ್ ಇಂಗ್ಲೀಷಲ್ಲಿ ಕಾಮನ್ ಆಗಿ ಬರೋ ವರ್ಡ್ಸ್ ಇದು. ನಮಗೆ ಸ್ಟಾರ್ಟಿಂಗು ಇದು ಇದು ಒಂದು syllable, full one syllable thrust. ಇದು ನಾಲ್ಕು ಅಕ್ಷರ ಒಟ್ಟಿಗೆ ಓದಕ್ ಬಂದ್ರೆ ಉಳಿದಿರೋದು ಎರಡು ಅಕ್ಷರ ಈಸಿಯಾಗಿ ಬಂದ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಶ್ರಾ, ಶ್ರಾ, ಶ್ರಾ.
Shra, shra, shra.
ಶ್ರೇ, ಶ್ರೇ, ಶ್ರೇ.
Shri, shri, shri.
Shri, Shri, Shri.
Shri, shri, shri.
ಶ್ರ, ಶ್ರ, straw.
Shra, shra, shra.
ಶ್ರ, ಶ್ರ, ಶ್ರ.
Shu, shu, shu.
ಶ್ರ, ಶ್ರ.
Shra, shra, shra.
ಹಾ, ಶ್ರ, ಶ್ರ, ಶ್ರ. ಇದೇನದು? ಶಾ ಕೆಳಗಡೆ ರಾ ಒತ್ತು. ಶ್ರ, ಶ್ರ, ಮಿಶ್ರ, ಶ್ರಮ, ಪರಿಶ್ರಮ. ಅದು ಇಂಗ್ಲಿಷಲ್ಲಿ ಇದು ಈ ಕಾಂಬಿನೇಷನ್ ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ. ಓಕೆ, ಸೊ ವರ್ಡ್ಸ್ ಯಾವ್ದು ಅಂತ ನೋಡೋಣ ಈಗ. ಇದು ಜಸ್ಟ್ ನಾವು ಕಾಗುಣಿತ ಕಲ್ತಂಗಾಯ್ತು. ಈಗ ಕಾಗುಣಿತ ನಾವು ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಹೇಗೆ ಕಲಿತೀವಿ ಹಾಗೆ ಇರೋದಿಲ್ಲ.
ಕನ್ನಡದಲ್ಲಿ ಕಾಕ, ಕೀಕಿ, ಕೂಕು, ಕ್ರೂ, ಕೇಕೆ, ಕೈ, ಕೋಕು, ಕೌ ಇದೆಯಲ್ಲ, ಆ ತರ ಇಲ್ಲ ಇದರಲ್ಲಿ. ಅ, ಎ, ಇ, ಅ, ಅ ಅಷ್ಟೇ. ಆಮೇಲೆ A E I O U ಅಂತ ಇದೆ. ನಾವು ಅದೇ ತರ ಹೇಳಕ್ ಹೋದ್ರೆ ಅದು ಮಿಕ್ಸ್ ಆಗ್ಬಿಡುತ್ತೆ. ಫಸ್ಟಿಗೆ ಶಾರ್ಟ್ ವೊವೆಲ್ಸ್ ಕಲಿಬೇಕು, ಅದಾದ ನಂತರ ನಾವು ಲಾಂಗ್ ವೊವೆಲ್ಸ್ಗೆ ಹೋಗ್ಬೋದು. ಓಕೆ, ಲಾಂಗ್ ವೊವೆಲ್ಸ್ ಎಲ್ಲಿ ಹೇಳಬೇಕು ಅನ್ನೋದಕ್ಕೆ ರೂಲ್ ಇದೆ ಇಂಗ್ಲಿಷ್ ಅಲ್ಲಿ. ಕನ್ನಡದಲ್ಲಿ ಈ ಲಾಂಗ್ ವೊವೆಲ್ ಅಂತ ಹೇಗೆ ನಾವು ಹೇಳ್ತೀವಿ? ನಾವು ದೀರ್ಘ ಸ್ವರ ದೀರ್ಘ ಇದ್ರೆ ಗೊತ್ತಾಗ್ಬಿಡುತ್ತೆ ಇದೇ ಲಾಂಗ್ ಅಂತ. ಕ ಕಾ, ಕ ತಲೆಕಟ್ಟು ಕ, ಕ ತಲೆಕಟ್ಟಿನ ದೀರ್ಘ ಕ, ಕ ಗುಡಿಸು ಕಿ, ಕ ಗುಡಿಸಿನ ದೀರ್ಘ ಕಿ, ಈ ತರ ಎಲ್ಲ ಕಲ್ತಿರೋದ್ರಿಂದ ನಮಗದು ಗೊತ್ತು ಎಲ್ಲಿ ಆ, ಏನು ಸಿಂಬಲ್ ಚಿಹ್ನೆ. ಉದಾಹರಣೆಗೆ ಕನ್ನಡದಲ್ಲಿ ನೋಡಿ, ಸಾಮಾನ್ಯವಾಗಿ ಬಹಳ ಅಕ್ಷರಗಳಲ್ಲಿ ನಿಮಗೆ ಈ ತರ ಬಂದ್ರೆ ಇದು ತಲೆಕಟ್ಟು. ಇದರಲ್ಲಿ ನಾವು ಏನು ಕ, ಮ, ರ, ಪ ಹೇಳ್ತೀವಿ. ಈ ತರ ಬಂದ್ರೆ ದೀರ್ಘ ಕ, ಮ, ಪ, ರ, ಶ, ಇದು ಗುಡಿಸು ಅಲ್ವಾ? ಕಿ, ಮಿ, ಆ, ಕಿ, ಆ, ರಿ, ಸಿ, ರೈಟ್? ಆ ಗುಡಿಸಿಗೆ ದೀರ್ಘ. ಈ ತರ ಬಂದ್ರೆ ಏನು? ಕೀ ಅಲ್ವಾ? ಕೀ. ಆಮೇಲೇನು? ರೈಟ್? ಸೊ ಈ ತರ ಈ ನಮಗೆ ಇದು ಆ ಬರೆದ ಅಭ್ಯಾಸ ಇದೆ, ಓದಿ ಅಭ್ಯಾಸ ಇದೆ. ಇಂಗ್ಲಿಷಲ್ಲಿ ಈ ತರ ಇಲ್ಲ ನಿಮಗೆ. ಇಂಗ್ಲಿಷಲ್ಲಿ ಇರೋದೇ ಯಾವುದು? ಇದೇನೆ ಅಕ್ಷರಗಳೇ ಇದೆ. ಆ, ಎ, ಇ, ಅ, ಅ ಅಕ್ಷರಗಳೇ ಇದೆ ಹೊರತು ಈ ತರ ಚಿಹ್ನೆಗಳಿಲ್ಲ ನಮಗೆ. ಓಕೆ, ರೈಟ್. ಈಗ ವರ್ಡ್ಸ್ ನೋಡೋಣ. ಕಾಮನ್ ಆಗಿ ವರ್ಡ್ಸ್ ಇದರಲ್ಲಿ ಯೂಸ್ ಮಾಡುವಂತ ಪದಗಳು ಹಾ ಇವೇ ಪದಗಳು. ಇಂಗ್ಲಿಷ್ ಕನ್ನಡದಲ್ಲಿ ಬೇಡ, ಇಂಗ್ಲಿಷಲ್ಲಿ ಬರ್ಕೊಳ್ಳಿ. ಓಕೆ, ಈ ಪದಗಳಿದೆಯಲ್ಲ, ಏನಿಲ್ಲ, ನಾನು ಕಾಮ್ ಸ್ಟಾರ್ಟಿಂಗ್ ಹೇಳ್ಕೊಟ್ಟಿದ್ದೀನಿ ನಿಮಗೆ ಹೇಗೆ. ಸ್ಕ್ರಾಪ್, ಪಿ ಹಾಕಿದ್ರಾಯ್ತು. ಪಿ ಅಕ್ಷರ ಏನು? ಸಾರಿ, ಪಿ ಸೌಂಡ್ ಏನು? Scrap, scrap, scrape, scrap, script. So P ಮತ್ತೆ ಟಿ ಒಟ್ಟಿಗೆ ಬಂದಾಗ ಸ್ಕ್ರಿಪ್ಟ್. ಸ್ಕ್ರಾಲ್, ಸ್ಕ್ರಾಲ್. ಎರಡು ಅಕ್ಷರ ಬಂದ್ರು, ಎರಡು ಒಂದೇ ತರ ಎರಡು ಅಕ್ಷರ ಬಂದ್ರು ಒತ್ತಿ ಹೇಳೋದು ಬೇಡ. ಸ್ಕ್ರಾಲ್ ಎರಡು ಸಲ ಹೇಳೋದು ಬೇಡ, ಒಂದು ಸೈಲೆಂಟ್ ಆಗಿರುತ್ತೆ. Scrub, scrub. Splash, S H ಬಂದ್ರೆ ಶ್, splash, splen, split, splot, splun, strap. Okay, so ಇದನ್ನ ಬರೆದು ಬರಿಬೇಕಾದ್ರೆ ನೋಡಿ, ದಯವಿಟ್ಟು ಬರಿಬೇಕಾದ್ರೆ ಸುಮ್ಮನೆ ಬರೀತಾರೆ ಕೆಲವರು, ಕಣ್ಮುಚ್ಕೊಂಡು ಕಾಪಿ ಮಾಡ್ತೀರಾ, ತುಂಬಾ ಜನ ಕಾಪಿ ಮಾಡ್ತೀರಾ.
ಕಾಪಿ ಮಾಡೋದು ಹೇಗಿದೆ ಹಾಗೆ ಬರೆಯೋದು, ಹೇಳ್ದೇನೆ, ಅದಕ್ಕೆ ಕಾಪಿ ಅಂತ ಹೇಳ್ತೀವಿ, ನಕಲು ಮಾಡ್ತೀವಿ. ಬರೆದು ಕಲಿಯೋದಿದೆಯಲ್ಲ, ನೋಡ್ಕೊಂಡು ಬರೆದು ಕಲಿಯೋದು ಬೇರೆ, ಕಾಪಿ ಮಾಡೋದು ಬೇರೆ. ನೀವು ಇದನ್ನ ಕಾಪಿ ಮಾಡಬಾರ್ದು, ನೋಡ್ಕೊಂಡು ಬರಿಬೇಕಾದ್ರೆ ಕ್ರ್. ಈಗ ಇದನ್ನ ಬರಿತೀರಿ, ಈ ಪದ ಬರಿತೀರಿ ಅಂತ ಇಟ್ಕೊಳ್ಳಿ. ಈ ಪದ ಬರಿಬೇಕಾದ್ರೆ ನೀವೇನ್ ಹೇಳ್ಬೇಕು, ಈ ಪದನ ನೋಡ್ತೀರಾ, ನೋಡ್ಬಿಟ್ಟು ಬರಿಬೇಕಾದ್ರೆ ಆಮೇಲೆ ನಿಮಗೆ ಸ್ಪೆಲ್ಲಿಂಗ್ ಗೊತ್ತಾಗ್ತಾ ಇಲ್ಲ, ಯಾವ್ದು ಅಕ್ಷರ ನೋಡಿ, ಆ ರ್ ಆ ಸ್ಕ್ರಾ ಸ್ಕ್ರಾ ಬರೆಯೋದು ಈ ತರ ಬರೀಬೇಕು. ನೆಕ್ಸ್ಟ್ ಯಾವ್ದು ಸ್ಕ್ರಪ್ ಅಲ್ವಾ? ಫಸ್ಟ್ ಅಕ್ಷರ ಫಸ್ಟ್ ಅಕ್ಷರ ಸೌಂಡ್ ನೆನ್ಪಿಟ್ಕೊಳ್ಳಿ ಸ್ವಲ್ಪ. ಫಸ್ಟ್ ಸ್ ಅಂತಾನೆ ಬರುತ್ತೆ, ಸ್ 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 ಕ್ರ ಕ ರ್ ರ್. ಆಮೇಲೆ ಎ ಆದ್ಮೇಲೆ ಮೊಬೈಲ್ ಯಾವುದು? ಎ ತಾನೆ, ಎ ಅಲ್ಲ, ಆ ಸೌಂಡ್ ಆದ್ಮೇಲೆ ಎ ಆ ಎ ಎ ಎ ಸ್ಕ್ರೆ ಸ್ಕ್ರೆ ಸ್ಕ್ರಪ್ ಸ್ಕ್ರಪ್. ಸ್ಕ್ರಿಪ್ಟ್ ಹೆಂಗ್ ಬರೀತೀರಾ? ನೆಕ್ಸ್ಟ್ ಸ್ಕ್ರಾ ಸ್ಕ್ರೇ ಸ್ಕ್ರೀ, ಸ್ ಸ್ ಕ ಕ ರ್ ರ್ ಇ ಇ ಪ ಪ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೋಡ್ಕೊಂಡು ಹೇಳ್ಕೊಂಡು ಬರೆದ್ರೆ ಮಾತ್ರ ನಿಮಗೆ ಅದು ಉಪಯೋಗ ಆಗೋದು, ಇಲ್ಲಾಂದ್ರೆ ಕಾಪಿ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಓಕೆ, ಬರ್ಕೊಳ್ಳಿ ಇದನ್ನ.